ಹಸಿ ಸುಳ್ಳುಗಳ ಸರಮಾಲೆಯ ಕುಂಭಮೇಳಕ್ಕೆ ಹತ್ತಾರು ಕೋಟಿ ಜನ ಬರುತ್ತಿದ್ದಾರೆ. ಕೇವಲ ಹತ್ತು ರೂಪಾಯಿಗೆ ತಿಂಡಿ, ಊಟ, ಹಾಲು, ಹಂಪಲು ಸಿಗುತ್ತದೆ. ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ತಾಲಿವುಡ್ ನಾಯಕ ನಟನಟಿಯರೆಲ್ಲರೂ ಕುಂಭಮೇಳದಲ್ಲಿದ್ದಾರೆ. ರಾಜ್ಯ ಸರ್ಕಾರ ಭಕ್ತರಿಗಾಗಿ ಹತ್ತಾರು ರೀತಿಯ ಸೌಲಭ್ಯಗಳನ್ನು ಕೈಗೊಂಡಿದೆ. ಭಕ್ತರಿಗೆ ಇಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ಭಾರತೀಯರಿಗಿಂತಲೂ ಹೆಚ್ಚಾಗಿ ವಿದೇಶಿ ಭಕ್ತರು ಕುಂಭಮೇಳದಲ್ಲಿ ಭಾಗವಹಿಸುತ್ತಿದ್ದಾರೆ. ಕುಂಭಮೇಳ ನೂರಿಪ್ಪತ್ತು ವರ್ಷಕ್ಕೊಮ್ಮೆ ನಡೆಯುತ್ತದೆ. ಆಗ ಗಂಗೆಯಲ್ಲಿ ಮಿಂದವರೆಲ್ಲರೂ ಸಹ ಪುಣ್ಯವಂತರಾಗುತ್ತಾರೆ. ಮಲಗಲು, ಆಹಾರ ಸೇವಿಸಲು, ದೇವರ ದರ್ಶನ ಮಾಡಲು, ಗಂಗೆಯಲ್ಲಿ ಮಿಂದೇಳಲು ಈ ಕುಂಭಮೇಳ ಅತ್ಯಂತ ಉದಾರವಾಗಿದೆ ಮತ್ತು ಶ್ರೇಷ್ಠವಾಗಿದೆ. ಕುಂಭಮೇಳಕ್ಕೆ ನಾಗಸಾಧುಗಳು, ಋಷಿಮುನಿಗಳು, ಸಾಧು ಸಂತರು, ಕಾಲಜ್ಞಾನಿಗಳು ಅಷ್ಟೇ ಏಕೆ ವಿವಿಧ ದೇವರುಗಳು ಸಹ ಬಂದು ನಾನಾ ಬಗೆಯಲ್ಲಿ ಕುಂಭಮೇಳದಲ್ಲಿ ಭಾಗವಹಿಸುತ್ತಿದ್ದಾರೆ. ಅರ್ಥಾತ್ ಹಲವು ದೇವರುಗಳು ಸಹ ಭಿಕ್ಷೆ ಬೇಡುವ ಮೂಲಕ ಭಿಕ್ಷೆ ಹಾಕುವವರಿಗೆ ಹಾರೈಸುತ್ತಿದ್ದಾರೆ. ಮತ್ತಲವು ದೇವರುಗಳು ವ್ಯಾಪಾರಿಗಳ ಹಾಗೆ ಇರುತ್ತಾರೆ. ಇನ್ನಲವರು ವಿಭೂತಿಯನ್ನು ಬಳೆಯುವ ಸೋಗಿನಲ್ಲಿರುತ್ತಾರೆ. ಇಷ್ಟೇ ಅಲ್ಲದೆ ಬೇರೆ ಯಾವ್ಯಾವ ರೂಪದಲ್ಲಿ ದೇವರುಗಳು ಇದ್ದಾರೋ ಆ ಹರಿಯೇ ಬಲ್ಲ. ಇದೇ ಕಾರಣಕ್ಕೆ ಭಕ್ತರು ಯಾರನ್ನೂ ಕೀಳಾಗಿ ನೋಡದೆ ಕೈಲಾದ ಸಹಾಯ ಮಾಡುತ್ತಿದ್ದಾರೆ, ಹರ್ಷದ ವ್ಯಾಪಾರ ಮಾಡುತ್ತಿದ್ದಾರೆ. ದೇವರು ಯಾವ ರೂಪದಲ್ಲಿದ್ದಾನೋ ಎಂಬುದು ಯಾರಿಗೂ ಗೊತ್ತಿಲ್ಲ. ಯಾರ ಜೀವನ ದೇವರ ಕೈಲಿ ಸಿಗುತ್ತೋ ಗೊತ್ತಿಲ್ಲ. ಯಾರ ಜೀವನ ಉಜ್ವಲವಾಗುತ್ತದೋ ಗೊತ್ತಿಲ್ಲ ಎಂಬಂತೆ ಭಕ್ತರು ಬಡವರಿಗೆ ದಾನ ಕೊಡುತ್ತಿರುವುದೇನೋ, ಉಂಡಿಗೆ ಹಣ ಹಾಕುತ್ತಿರುವುದೇನೋ, ನದಿಯಲ್ಲಿ ನಾಣ್ಯಗಳನ್ನು ಬಿಡುತ್ತಿರುವುದೇನೋ ಎನ್ನುವ ಹಾಗೆ ಕೋಟಿ ಕೋಟಿ ಹಣವನ್ನು ಪ್ರಯಾಗರಾಜದ ಕುಂಭಮೇಳದಲ್ಲಿ ಚೆಲ್ಲಾಡುತ್ತಿದ್ದಾರೆ. ಭಕ್ತರಿಗೆ ಕುಂಭಮೇಳ ಸುಳ್ಳುಗಳ ಸರಮಾಲೆಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿರುವ ಹಾಗೆ ಯಾವ ನಟ ನಟಿಯರು ವಿದೇಶಿಗರೂ ಇಲ್ಲಿಲ್ಲ. ಹಾಗಿದ್ದ ಮೇಲೆ ಈ ಪಟಗಳೆಲ್ಲವೂ ಸುಳ್ಳೇ ಎಂದಾದರೆ ಆ ಪಟಗಳೆಲ್ಲವೂ ಶುದ್ಧ ಸುಳ್ಳು. ಸುಳ್ಳು ಪಟ ವಿನ್ಯಾಸಗಳನ್ನು ಅಮಾಯಕ ಭಕ್ತರು ನಿಜವೆಂದು ನಂಬಿ ರೈಲುಗಳಲ್ಲಿ, ವಿಮಾನಗಳಲ್ಲಿ, ಬಸ್ಸು ಕಾರುಗಳಲ್ಲಿ ಪ್ರಯಾಗ ಸಂಗಮಕ್ಕೆ ಹೋಗಿ ನರಕ ದರ್ಶನವನ್ನು ಮಾಡಿಕೊಳ್ಳುತ್ತಿದ್ದಾರೆ. ಏಕೆಂದರೆ ಪ್ರಯಾಗ ಸಂಗಮದಲ್ಲಿ ಎಲ್ಲವೂ ಇದೆ ಎಂದುಕೊಂಡರೆ ಅದು ಶುದ್ಧ ಸುಳ್ಳು. ಎಲ್ಲವೂ ಇದ್ದರೆ ಅವೆಲ್ಲವೂ ಸಹ ದುಬಾರಿಯೇ ಹೊರತು ಇನ್ನೇನೂ ಇಲ್ಲ. ದೇವರ ಹೆಸರಿನಲ್ಲಿ ಹಸಿ ಸುಳ್ಳನ್ನು ಹಬ್ಬಿಸುವುದು, ಮೋಸ ಮಾಡಿ ಲೂಟಿ ಮಾಡುವುದು ಉತ್ತರ ಭಾರತೀಯರ ಕಸುಬೇ ಹೊರತು ಇನ್ನೇನೂ ಇಲ್ಲ. ಈ ರೀತಿ ಹಸಿ ಸುಳ್ಳನ್ನು ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶದ ಜನಸಾಮಾನ್ಯರು ನಂಬುವುದೂ ಇಲ್ಲ. ಆದರೆ ಮಧ್ಯ ಭಾರತದ, ಉತ್ತರ ಭಾರತದ ಜನರು ನಂಬುತ್ತಾರೆ. ಕೋಟಿ ಕೋಟಿ ಹಣ ಖರ್ಚು ಮಾಡಿ ನಿರಾಸೆಯಿಂದ ಸಾಲ ಮಾಡಿಕೊಂಡು ಮನೆಗೆ ಹಿಂದಿರುಗುತ್ತಾರೆ. ಇದೇನಾ ದೇವರು? ಇಂಥ ಮೋಸ ಮಾಡಿದರೆ, ಸುಳ್ಳು ಹೇಳಿದರೆ ಯಾರಿಗೆ ಲಾಭ ಗೊತ್ತಾ? ಅಲ್ಲಿನ ರಾಜ್ಯ ಸರ್ಕಾರಕ್ಕೆ ಲಾಭ, ವ್ಯಾಪಾರಿಗಳಿಗೆ ಲಾಭ, ಭಕ್ತರಿಗೆ ನಿರಾಸೆಯೇ ಹೊರತು ಅವರಿಗೆ ಲಾಭವಿಲ್ಲ. ಉತ್ತರ ಭಾರತೀಯರ ಕಣಕಣದಲ್ಲೂ ಸುಳ್ಳು, ಮೋಸ, ದಗ, ವಂಚನೆ ಬಿಟ್ಟರೆ ಬೇರೇನೂ ಇಲ್ಲ. ಹೀಗಿರುವಾಗ ಇದೇ ಸುಳ್ಳು, ದಗ, ವಂಚನೆಯನ್ನ ಮಾಡಿದ ಮೇಲೆ ಬೆಟ್ಟದಷ್ಟು ಮಾಡುವ ಉದ್ದೇಶದಿಂದಲೇ ಸಹ ಕುಂಭಮೇಳ ಆಯೋಜನೆ ಮಾಡಿದ ತಕ್ಷಣ ಸುಳ್ಳು ಫೋಟೋಗಳನ್ನು ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚುತ್ತಿದ್ದಾರೆ. ಇದನ್ನೆಲ್ಲ ನಂಬಿ ಕುಂಭಮೇಳಕ್ಕೇನಾದರೂ ಹೋದರೆ ನೀವು ಆಸ್ತಿಕರಾಗಿರುವ ಬದಲು ನಾಸ್ತಿಕರಾಗುತ್ತೀರಿ. ಪ್ರಕಾಶ್ ರೈ, ಸಾನಿಯಾ ಮಿರ್ಜಾ, ಶಾರುಖ್ ಖಾನ್, ಸಲ್ಮಾನ್ ಖಾನ್, ಸೈಫ್ ಅಲಿ ಖಾನ್, ಕತ್ರಿನಾ ಕೈಫ್, ಕರೀನಾ ಕಪೂರ್ ಹೀಗೆ ಇನ್ನೂ ಮುಂತಾದವರ ಫೋಟೋಗಳನ್ನು ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದು ಇದೆಲ್ಲವೂ ಶುದ್ಧ ಸುಳ್ಳು. ಧನ್ಯವಾದಗಳು.